Manju sir,
question ಕೇಳ್ತೀಯಲ್ವಾ ನೀನು?
ಇವತ್ತು RCB ಮತ್ತು CSK match ಇದೆ, ಏನು ಅನ್ಸುತ್ತೆ ನಿಮಗೆ?
100% ಗೆಲ್ತಾರೆ. ಮಳೆ ಅಲ್ಲ, ಸುನಾಮಿ ಬಂದ್ರೂ ಇವತ್ತು RCB ಹೊಡೆದೇ ಹೊಡಿತದೆ. ಕ್ವಾಲಿಫೈ ಆಗಿ ಕಪ್ಪು ಹೊಡೆದೇ ಹೊಡಿತದೆ ನಮ್ದು.
ವಿರಾಟ್ ಕೊಹ್ಲಿ ಎಷ್ಟು ಹೊಡಿಬೋದು?
ವಿರಾಟ್ ಕೊಹ್ಲಿ, ಡೂಪ್ಲೆಸಸ್ ಎಷ್ಟು ಹೊಡಿತಾರೆ, ಯಾರು ಎಷ್ಟು ಹೊಡಿತಾರೆ ಅಂತ ಗೊತ್ತಿಲ್ಲ. ಬಟ್ ನಾಯಿ ಹೊಡೆದಂಗೆ ಹೊಡಿತಾರೆ ಎಲ್ಲರೂ. ರಜತ್ ಪಾಟೀದಾರ್ ಇರ್ಬೋದು, ಡುಪ್ಲೆಸಸ್ಸು, ಕೊಹ್ಲಿ, DK ಎಲ್ಲರೂ ಹೊಡಿತಾರೆ. ಇವತ್ತು ಮಾತ್ರ ಕ್ವಾಲಿಫೈ 100% ಆದೇ ಆಗ್ತದೆ. ಕ್ವಾಲಿಫೈ ಆಯ್ತು ಅನ್ಕೋ, ಕಪ್ ಅಂತ ಮೂಲಾಜಿಲ್ದೆ ಹೊಡೆದಾಕ್ತಾರೆ.
Will Jacks ಇಲ್ಲ.
ಜಾಕ್ಸ್ ಇಲ್ಲ, ನಮ್ಮ ಇವ್ರು ಇದಾರಲ್ಲ, ಮ್ಯಾಕ್ಸ್ ಆರಾಮ್ಸೆ ಹೊಡಿತಾರೆ.
ಮ್ಯಾಕ್ಸ್ ಇದ್ದಾರೆ.
ಮ್ಯಾಕ್ಸ್ವೆಲ್ ಮೂಲಾಜಿಲ್ದೆ ಹೊಡಿತಾರೆ. ಅದು ಬೇರೆ ಇಷ್ಟು ದಿನ ರೆಸ್ಟ್ ಮಾಡಿದಾರಲ್ಲ, ಈ ದಿನಕ್ಕೋಸ್ಕರ ರೆಸ್ಟ್ ಕೊಟ್ಟಿರೋದು ಅವ್ರಿಗೆ. ಈಗ ಆರಾಮ್ಸೆ ನೀನು ಆಡು ಅಂತ ಇವತ್ತು ಮೂಲಾಜಿಲ್ದೆ ಹೊಡಿತಾರೆ.
CSK ಫ್ಯಾನ್ಸ್ಗೆ ಏನು ಹೇಳ್ತೀರಾ?
ನಾವು ಬೇರೆ ಟೀಮ್ ಬಗ್ಗೆ ಮಾತಾಡಲ್ಲ ಬ್ರೋ, ನಮ್ಮ ಟೀಮ್ RCB ಬಗ್ಗೆ ಅಷ್ಟೇ ಮಾತಾಡ್ತೀವಿ. RCB ನಾಯಿ ಹೊಡೆದಂಗೆ ಹೊಡಿತಾರೆ. ಇವತ್ತು ಕ್ವಾಲಿಫೈ ಆದೇ ಆಗ್ತಾರೆ. ಕಪ್ ಅಂತೂ ಮೂಲಾಜಿಲ್ದೆ ಹೊಡಿತಾರೆ. ಎಲ್ಲರೂ ನೋಡ್ತಾರೆ. ದೇವ್ರ ಹತ್ರ ನಾನು ಬೇಡ್ಕೊತಾ ಇದ್ದೀನಿ ಮಳೆ ಬರಬಾರ್ದು ಅಂತ. ಎಲ್ಲ ಮೋಡ ಎಲ್ಲ ಬೆಳ್ಳಗಾಗಿದೆ, ಮಳೆ ಬರಲ್ಲ, ಹೊಡೆದೇ ಹೊಡಿತಾರೆ. ಈ ಸಲ ಕಪ್ಪು ನಮ್ಮದೇ.
Thank you.